ಅಂಕೋಲಾ ಶಿರೂರು ಗುಡ್ಡಕುಸಿತ ದುರಂತದಲ್ಲಿ ಮೃತಪಟ್ಟ ಕುಟುಂಬಸ್ಥರ ಮನೆಗೆ ಶಿರಸಿ ಶಾಸಕ ಭೀಮಣ್ಣ ನಾಯ್ಕ ಅವರು ಭೇಟಿ ನೀಡಿ ಕುಟುಂಬಸ್ಥರನ್ನ ಸಂತೈಸಿದರು.
ಶಿರೂರು ಗುಡ್ಡ ಕುಸಿತದ ಭೀಕರ ದುರಂತದಲ್ಲಿ 8 ಮಂದಿಯ ಮೃತದೇಹ ಪತ್ತೆಯಾಗಿದ್ದು, ನಾಪತ್ತೆಯಾಗಿರುವ ಮೂವರ ಶೋಧ ಕಾರ್ಯಾಚರಣೆ ಮುಂದುವರೆಸಲು ಮತ್ತೆ ಸಿದ್ಧತೆಗಳು ಆರಂಭಗೊಂಡಿದೆ. ಈ ದುರಂತದಲ್ಲಿ ಹಲವು ಕುಟುಂಬಗಳು ನಾನಾ ಕಾರಣಗಳಿಂದ ಸಂಕಷ್ಟದಲ್ಲಿದ್ದು, ಶಿರಸಿ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ನೊಂದವರ ಮನೆಗೆ ತೆರಳಿ ಸಾಂತ್ವನ ಹೇಳಿದರು. ಈ ವೇಳೆ ಮಾತನಾಡಿದ ಅವರು, ಶಿರೂರು ಗುಡ್ಡ ಕುಸಿತ ದುರಂತ ಜಿಲ್ಲೆಯಲ್ಲಿ ನಡೆದ ಅತ್ಯಂತ ಅಮಾನವೀಯ ದುರಂತವಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೆಸಿರುವ ಐಆರ್ಬಿ ಕಂಪನಿ ಈ ದುರಂತದ ಹೊಣೆಯನ್ನು ಹೊರಬೇಕಾಗಿದೆ. 11ಕ್ಕೂ ಹೆಚ್ಚಿನ ಅಮಾಯಕರು ಸಾವನ್ನಪ್ಪಿದ್ದಾರೆ. ಇನ್ನೇನು ಇನ್ನಷ್ಟೇ ಪ್ರಪಂಚ ಏನೆಂಬುದು ತಿಳಿಯಬೇಕಿದ್ದ ಎರಡು ಪುಟ್ಟ ಕಂದಮ್ಮಗಳು ಸೇರಿ ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿರುವುದು ಅತ್ಯಂತ ದುಃಖಕರವಾದ ಸಂಗತಿಯಾಗಿದೆ. ಉಡುವರೆ ಭಾಗದಲ್ಲಿ ಗುಡ್ಡ ಕುಸಿತದ ರಭಸಕ್ಕೆ ಹಾಲಕ್ಕಿಗಳ 6 ಮನೆಗಳು ಸಂಪೂರ್ಣ ಕೊಚ್ಚಿ ಹೋಗಿದ್ದು, ಸಣ್ಣಿಗೌಡ ಎಂಬ ಶ್ರಮಜೀವಿ ಪ್ರಾಣ ಕಳೆದುಕೊಂಡಿದ್ದಾಳೆ. ಜಿಲ್ಲಾಡಳಿತ, ಸೇನೆ ನಿರಂತರ ಶೋಧ ಕಾರ್ಯ ಮಾಡಿದರೂ ನಾಪತ್ತೆಯಾದ ಮೂವರ ಮೃತದೇಹ ಈವರೆಗೂ ದೊರೆತಿಲ್ಲ. ಸ್ಥಳೀಯ ಶಾಸಕರು ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ. ಗುಡ್ಡ ಕುಸಿತದಲ್ಲಿ ಹಾನಿಯಾದ ಕುಟುಂಬಕ್ಕೆ ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರ ಬೆನ್ನೆಲುಬಾಗಿ ನಿಂತು ನೊಂದವರಿಗೆ ಪರಿಹಾರ ಕಾರ್ಯಕ್ಕೆ ಮುಂದಾಗಿದೆ. ಹಾಗೆಯೇ ಹೆಚ್ಚಿನ ಪರಿಹಾರ ನೀಡಲು ಯೋಜಿಸುತ್ತಿದ್ದು, ಮನೆ ಕಳೆದುಕೊಂಡವರಿಗೆ ಮನೆ ನಿರ್ಮಿಸಿಕೊಡಲಿದೆ ಎಂದರು. ಈ ಕುರಿತು ಮುಖ್ಯಮಂತ್ರಿಗಳ ಬಳಿ ಮಾತನಾಡಿ ಇನ್ನಷ್ಟು ತಂತ್ರಜ್ಞರನ್ನ ಕರೆಯಿಸಿ ನಾಪತ್ತೆಯಾದ ಜಗನ್ನಾಥ್ ನಾಯ್ಕ್, ಲೋಕೇಶ್ ನಾಯ್ಕ್ ಹಾಗೂ ಕೇರಳದ ಚಾಲಕ ಅರ್ಜುನ್ ಅವರನ್ನ ಶೀಘ್ರ ಪತ್ತೆ ಮಾಡುವಂತೆ ಮನವಿ ಮಾಡುತ್ತೇನೆ ಎಂದರು. ಗುಡ್ಡ ಕುಸಿತದಲ್ಲಿ ಮೃತಪಟ್ಟ ಸ್ಥಳೀಯರ ವಾರಸುದಾರರಿಗೆ ಸಾಂತ್ವನ ಹೇಳಿ ವೈಯಕ್ತಿಕ ನೆಲೆಯಲ್ಲಿ ಕಿರು ಆರ್ಥಿಕ ನೆರವು ನೀಡಿದ ಭೀಮಣ್ಣ ನಾಯ್ಕ್, ದುರ್ಘಟನೆಯಿಂದ ಈವರೆಗೂ ಪತ್ತೆಯಾಗದ ಜಗನ್ನಾಥ್ ನಾಯ್ಕರ ಮನೆಗೆ ತೆರಳಿ ಅವರ ಹೆಂಡತಿ ಮಕ್ಕಳಿಗೆ ಧೈರ್ಯ ತುಂಬಿ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಸರ್ಕಾರ ನೆರವು ನೀಡಲಿದೆ ಎಂದರು.
ನಮ್ಮ ಜಿಲ್ಲೆಯಲ್ಲಿ ನಾನು ನೋಡಿದ್ದೀನಿ. ಹಿಂದೆ ಒಮ್ಮೆ ಕಾರವಾರದಲ್ಲಿ ಆಗಿತ್ತು. ಅದರ ನಂತರದಲ್ಲಿ ಇಲ್ಲಿ ಕೂಡ ಬಹಳ ದೊಡ್ಡ ದುರಂತ, ನಾವು ನಿರೀಕ್ಷೆ ಪಡೆದಿರ್ತಕ್ಕಂಥ ದುರಂತ ಆಗಿರುವಂತಹದ್ದು. ಇದಕ್ಕೆ ಸಂಪೂರ್ಣವಾಗಿ ನ್ಯಾಷನಲ್ ಹೈವೇ ಏನ್ ಮಾಡಿರ್ತಕ್ಕಂಥ IRB ಅವರೇ ಹೊಣೆಗಾರರು ಅನ್ನೋಂಥದ್ದನ್ನ ಅನೇಕ ಜನಗಳು ಹೇಳಿರುವಂತಹದ್ದು. ಅನೇಕ ಮಾಹಿತಿ ಕೊಟ್ಟರು ಕೂಡ ಅದಕ್ಕೆ ಸರಿಯಾದ ಒಂದು ಭದ್ರತೆಯನ್ನ, ತಡೆಗೋಡೆಯನ್ನ ಮಾಡದೇ ಇರ್ತಕ್ಕಂಥ, ಅದನ್ನ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ದುರಂತವನ್ನು ನಾವು ಕಂಡಿದ್ದೀವಿ. ನಾವು ಅಲ್ಲಿರ್ತಕ್ಕಂಥ ಒಂದು ಅಂಗಡಿ ಮಾಡ್ಕೊಂಡು ಜೀವನ ಮಾಡ್ಕೊಂಡಿರ್ತಕ್ಕಂಥ ಪುಟ್ಟ ಸಂಸಾರ, 4 ಜನ ಮತ್ತು ಇನ್ನೂ ಅನೇಕ ಜನ ಸೇರಿ ಸುಮಾರು 11 ಜನ ಇವತ್ತು ನಾವು ಕಳ್ಕೊಂಡಿದ್ದೀವಿ ನಾವು. ಆದ್ರೆ ಇನ್ನೂ 2-3 ದೇಹ ನಮಗೆ ದೊರೆತಿಲ್ಲ. ಸರ್ಕಾರವು ಕೂಡ ಸಾಕಷ್ಟು ಶೋಧನೆ ಮಾಡಿದೆ, ಈಗ ಕಾರ್ಯಾಚರಣೆ ಮಾಡಿದೆ. ಈಗ ಅದರಲ್ಲೂ ಕೂಡ ಬಾಡಿ ಸಿಗದೇ ಇರುವಂತಹದ್ದು.
ದಿವಸನೂ ಸಾಕಷ್ಟು ಮಳೆ ಆಗ್ತಿದೆ. ಈಗ ಕಾರ್ಯಾಚರಣೆಗಳು ಅಡೆತಡೆ ಆಗಿ ಒಂದೆರಡು ದಿವಸ ಅದನ್ನ ಸ್ಥಗಿತ ಮಾಡಿರುವಂತಹದ್ದು. ಮಳೆ ಕಡಿಮೆ ಆದ ನಂತರದಲ್ಲಿ ಅದನ್ನ ಮತ್ತೆ ಕಾರ್ಯಾಚರಣೆ ಮಾಡೋದ್ರ ಮುಖಾಂತರ ಅಲ್ಲಿರ್ತಕ್ಕಂಥ ಲಾರಿನೂ ಕೂಡ, ಲಾರಿ ಮತ್ತು ಏನೇನಿದೆಯೋ ಮತ್ತು ಬಾಡಿಯನ್ನ ತೆಗಿತಕ್ಕಂಥ ಕೆಲಸ ಮುಂದಿನ ದಿವಸದಲ್ಲಿ ಜಿಲ್ಲಾಡಳಿತ ಮಾಡುತ್ತೆ ಅನ್ನೋಂಥ ಮಾತನ್ನು ಕೂಡ ನಾವು ಕೇಳಿದ್ವಿ ನಾವು. ಹೀಗೆ ಇವತ್ತು ಏನು ಆ ದುರಂತದಲ್ಲಿ ಮೃತಪಟ್ಟಂತ ಒಂದೇ ಕುಟುಂಬದ ಪುಟ್ಟ ಕುಟುಂಬ ಏನು ಜೀವ ಕಳ್ಕೊಂಡಿದ್ರು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಸಂಬಂಧಿಕರು ಕೂಡ ನೋವನ್ನ ಭರಿಸಿ ಜನಸಾಮಾನ್ಯರ ಜೊತೆ ಬರೆಯುವಂತ ಶಕ್ತಿ ಕೊಡ್ಲಿ ಅನ್ನೋಂಥ ಮಾತನ್ನು ಹೇಳಕ್ಕೆ ಬಯಸ್ತೀನಿ ನಾನು. ಇನ್ನೊಂದು ಕಡೆ ಇಲ್ಲಿ ಬಂದ್ವಿ. ಇಲ್ಲಿ ಬಂದಾಗ ಆ ತಾಯಿ ಮತ್ತು ಎರಡು ಜನ ಹೆಣ್ಣು ಮಕ್ಕಳ ಜೊತೆ ನೋಡಿದಾಗ ಎಲ್ಲೋ ಒಂಥರದ ದುಃಖನೂ ಹೌದು, ಭಗವಂತ ಯಾಕೆ ಈ ತರ ಮಾಡ್ತಾನೋ ಅನ್ನೋಂಥದ್ದು ಒಂದ್ ಕಡೆ. ಇನ್ನೊಂದ್ ಕಡೆ ಆ ಜೀವನ ಕಳ್ಕೊಂಡಾಗ ಇನ್ನೂ ಆ ಜೀವನ ಕೂಡ ಬಾಡಿನೂ ಕೂಡ ಸಿಗದೆ ಇರುವಂತಹದ್ದು. ಆ ಬಾಡಿಯು ಕೂಡ ಸಾಕಷ್ಟು ಶೋಧನೆ ಮಾಡಿದ್ರು ಏನು ಸಿಕ್ಕಿಲ್ವೋ, ಮುಂದಿನ ದಿವಸದಲ್ಲಿ ಸ್ವಲ್ಪ ಮಳೆ ಮತ್ತು ನೀರು ಕಡಿಮೆ ಆದಾಗ ಮತ್ತೆ ಕಾರ್ಯಾಚರಣೆ ಮಾಡಿ ಆ ಬಾಡಿಯನ್ನು ಹುಡುಕುವಂತ ಕೆಲಸ ಜಿಲ್ಲಾಡಳಿತ ಮಾಡುತ್ತೆ ಅನ್ನೋಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿ ನಾನು ಈ ತಾಯಿಯಲ್ಲೂ ಕೂಡ ವಿನಂತಿ ಮಾಡ್ಕೊತೀನಿ. ನಾನು ಏನೇ ಇದ್ರೂ ಕೂಡ ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ತಮ್ಮ ಜೊತೆ ಇರುವಂತಹದ್ದು, ಎಲ್ಲ ರೀತಿಯ ಶಕ್ತಿಯನ್ನು ಧೈರ್ಯವನ್ನು ಕೊಡುವಂತಹದ್ದು, ಆದಷ್ಟು ಬೇಗ ಆ ಬಾಡಿಯನ್ನು ಹುಡುಕ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ಜೊತೆಯಲ್ಲಿ ಸಾರ್ವಜನಿಕರು ಕೂಡ ಸಹಕರಿಸಿ ಆ ಬಾಡಿ ಸಿಗುವಂತೆ ಮಾಡ್ಲಿ ಅನ್ನೋಂಥ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಆದ್ರೂ ಕೂಡ ಈ ಒಂದು ತಾಯಿ ಮತ್ತು ಎರಡು ಜನ ಹೆಣ್ಣು ಮಕ್ಕಳಿಗೆ ಭಗವಂತ ಶಕ್ತಿಯನ್ನು ಕೊಡ್ಲಿ, ಆ ನೋವನ್ನ ಮರೆಯುವಂತ ಶಕ್ತಿ ಕೊಡ್ಲಿ. ಈ ನಾವೆಲ್ಲರೂ ಬಂದು ಅನೇಕ ಜನ ಒಂದು ಏನಾದ್ರು ಕೂಡ ಸ್ವಲ್ಪ ಸಹಾಯ ಮಾಡ್ಬೋದು. ಎಷ್ಟೇ ಸಹಾಯ ಮಾಡಿದ್ರು ಕೂಡ ಆ ಜೀವನ ಮತ್ತೆ ತರಕ್ಕೆ ಆಗದೆ ಇರ್ತಕ್ಕಂಥ ದುರ್ಘಟನೆ ಇದು. ಇದು ಮುಂದೆ ಎಲ್ಲೂ ಕೂಡ ಆಗ್ಬಾರ್ದು, ನಮ್ಮ ಜಿಲ್ಲೆಯಲ್ಲೂ ಆಗ್ಬಾರ್ದು, ಬೇರೆ ಕಡೆ ಎಲ್ಲೂ ಆಗ್ಬಾರ್ದು. ಅದೇ ರೀತಿ ನಾವು ಕೇರಳದಲ್ಲೂ ಕೂಡ ನೋಡ್ತೇವೆ. ನಾವು ವಯನಾಡಲ್ಲೂ ಕೂಡ ನಿನ್ನೆ ಮೊನ್ನೆ ಕೂಡ ಆಗಿರೋದು ನೋಡಿದ್ರೆ ಏನ್ ಭಗವಂತ ಏನ್ ಸೃಷ್ಟಿನೋ ಗೊತ್ತಿಲ್ಲ. ಅಲ್ಲಿ ನೂರಾರು ಜನಗಳು ಇವತ್ತು ಸತ್ತಿರುವಂತ ಕೂಡ ನೋಡಿ ನಾವು ಅವರ ಆತ್ಮಕ್ಕೂ ಕೂಡ ಶಾಂತಿ ಸಿಗಲಿ. ಅಲ್ಲಿಯೂ ಕೂಡ ಈ ತರದ ದುರ್ಘಟನೆ ಆಗದ ರೀತಿಯಲ್ಲಿ ಭಗವಂತ ನಮ್ಮೆಲ್ಲರೂ ಕೂಡ ರಕ್ಷಿಸಲಿ ಅಂತ ಮಾತನ್ನ ಹೇಳ್ತೇವೆ.
ಮಾಜಿ ಶಾಸಕ ಕೆಎಚ್ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿನೋದ್ ನಾಯಕ್, ಉದ್ಯಮಿ ಅಯ್ಯಪ್ಪ ನಾಯ್ಕ್, ತಾಲೂಕ್ ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್ ದತ್ತಾ ನಾಯ್ಕ್, ಸಗಡಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರವಣ್ ನಾಯ್ಕ್, ಬಳಸೆ ಗ್ರಾಮ ಪಂಚಾಯತ್ ಸದಸ್ಯ ಅನಂತ್ ನಾಯ್ಕ್, ಶಿರೂರು ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ರಾಜ್ಯ ಕಾರ್ಯದರ್ಶಿ ಉಲ್ಲಾಸ್ ನಾಯ್ಕ್ ಮುರಳಿ, ನಾಮಧಾರಿ ಸಮಾಜದ ಪ್ರಮುಖರಾದ ಉಪೇಂದ್ರ ನಾಯ್ಕ್, ಹನುಮಟ್ಟ ನಾಗೇಶ್ ನಾಯ್ಕ್, ಭೈರವ ನಾಯ್ಕ್, ಉದಯ್ ನಾಯ್ಕ್, ಪುರುಷೋತ್ತಮ ನಾಯ್ಕ್, ಶ್ರೀನಿವಾಸ್ ನಾಯ್ಕ್, ಅಪೂರ್ವ ನಾಯ್ಕ್ ಮತ್ತಿತರರಿದ್ದರು. Canara plus news, Ankola.